ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿ ಮತ್ತು ಹೆಲ್ದಿಯಾದ ರಾಗಿ ದೋಸೆಯನ್ನ ಮಾಡ್ತಿದ್ವಿ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವು ಉದ್ದಿನ ಬೇಳೆಯನ್ನ ನೀರಲ್ಲಿ ನೆನೆ ಹಾಕಿದ್ವಿ. 3ರಿಂದ 4 ಗಂಟೆ ಉದ್ದಿನ ಬೇಳೆಯನ್ನ ನೀರಲ್ಲಿ ನೆನೆಸಿ ಇಡಬೇಕಾಗತ್ತೆ. ನಂತರ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ನಾವಿಲ್ಲಿ 1 ಕಪ್ ಉದ್ದಿನ ಬೇಳೆಯನ್ನ ತಗೊಂಡಿದ್ದೀವಿ. 1 ಕಪ್ ಉದ್ದಿನ ಬೇಳೆಯನ್ನ ತಗೊಂಡಿದ್ದೀವಿ. ಅದನ್ನ ಗ್ರೈಂಡ್ ಮಾಡ್ಕೊಂಡ್ವಿ. ನಂತರ ರಾಗಿ ಹಿಟ್ಟನ್ನ ತಗೊಳ್ತಿದೀವಿ. ರಾಗಿ ಹಿಟ್ಟನ್ನ ನಾವಿಲ್ಲಿ 1.5 ಕಪ್ ರಾಗಿ ಹಿಟ್ಟನ್ನ ತಗೊಳ್ತಿದೀವಿ. 1 ಕಪ್ ಉದ್ದಿನ ಬೇಳೆಗೆ 1.5 ಕಪ್ ರಾಗಿ ಹಿಟ್ಟನ್ನ ಆಡ್ ಮಾಡ್ಕೊಳ್ತಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸತಿ ಇದನ್ನ ನೀರನ್ನ ಸೇರಿಸದೆ ಹಾಗೆ ಉದ್ದಿನ ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ತಂದ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಗಂಟುಗಳಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ದೋಸೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ತಿದೀವಿ. ಇದನ್ನ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ತರಬೇಕು ಅಲ್ವಾ, ಅದಕ್ಕೆ ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ನೋಡಿ, ಬ್ಯಾಟರ್ ಈ ರೀತಿ ಸ್ಮೂತ್ ಆಗೋ ತರ ಮಾಡ್ಕೊಳ್ಳಿ. ಇದನ್ನ ನೀವು ರಾತ್ರಿ ಇಡೀ ನೆನೆಯೋಕೆ ಬಿಡ್ಬೇಕಾಗತ್ತೆ. ಒಂದ್ 5ರಿಂದ 6 ಗಂಟೆ ಚೆನ್ನಾಗಿ ನೆನೆಯೋಕೆ ಬಿಟ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಈರುಳ್ಳಿ, ಟೊಮ್ಯಾಟೊ ಹಾಗೆ ಹಸಿಮೆಣಸಿನಕಾಯಿಯನ್ನ ಕಟ್ ಮಾಡಿ ಇಟ್ಕೊಂಡಿದೀವಿ. ಇದನ್ನು ಕೂಡ ಇದ್ರ ಜೊತೆ ಆಡ್ ಮಾಡ್ಕೊಳ್ತಿದೀವಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು, ಬಟ್ ವೆಜಿಟೇಬಲ್ಸ್ ಇದ್ರೆ ದೋಸೆ ತುಂಬಾ ಚೆನ್ನಾಗಿರತ್ತೆ ಅಂತ, ಹಾಗೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ ಅಂತ ನಾವು ಆಡ್ ಮಾಡ್ಕೊಂಡಿದೀವಿ. ಈರುಳ್ಳಿ, ಟೊಮ್ಯಾಟೊ ಹಾಗೆ ಹಸಿಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪನ್ನ ನಾವು ಹಿಂದಿನ ದಿನನೇ ಆಡ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಹಿಟ್ಟು ತುಂಬಾ ಹುಳಿ ಆಗ್ಬಿಡುತ್ತೆ. ನೀವು ನೋಡಿರ್ತೀರಾ, ಹಿಂದಿನ ದಿನನೇ ಉಪ್ಪು ಆಡ್ ಮಾಡಿದ್ರೆ ಹುಳಿ ಆಗುತ್ತೆ. ಈಗ ನಾವಿದಕ್ಕೆ ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಸಕ್ಕರೆಯನ್ನ ಆಡ್ ಮಾಡ್ಕೊಂಡ್ರೆ ದೋಸೆ ಕ್ರಿಸ್ಪಿ ಆಗಿ ಕೂಡ ಬರುತ್ತೆ. ಹಾಗೆ ನೀವೇ ನೋಡಿರ್ತೀರಾ, ದೋಸೆಯಲ್ಲಿ ಬ್ರೌನ್ ಕಲರ್ ಬರುತ್ತೆ. ಅದಕ್ಕೆ ಸಕ್ಕರೆನ ಆಡ್ ಮಾಡ್ಕೊಂಡ್ರೆ ಆ ರೀತಿ ಬ್ರೌನ್ ಕಲರ್ ಕೂಡ ಬರುತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಿದೀವಿ.
ಈಗ ದೋಸೆನ ಹಾಕೋಬೇಕಾಗತ್ತೆ. ನಾವಿದಕ್ಕೆ ತರಕಾರಿಯನ್ನ ಬಳಸಿರೋದ್ರಿಂದ ಕರೆಕ್ಟಾಗಿ ರೌಂಡ್ ಆದ ಶೇಪ್ ಬಂದಿಲ್ಲ. ನೀವು ಸ್ಮೂತ್ ಆಗಿ ಬರೀ ಹಿಟ್ಟಿಂದ ಮಾಡ್ತೀರಾ ಅಂದ್ರೆ ಸ್ಮೂತ್ ಆಗಿ ರೌಂಡ್ ಆದ ಶೇಪ್, ಎಷ್ಟು ತೆಳ್ಳಗೆ ಕೂಡ ನೀವು ಇದನ್ನ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಾವು ವೆಜಿಟೇಬಲ್ಸ್ ಆಡ್ ಮಾಡಿರೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಹಾಗೆ ಈರುಳ್ಳಿ, ಟೊಮ್ಯಾಟೊ ಇದರ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ನೋಡಿ, ದೋಸೆ ಈಗ ರೆಡಿಯಾಗಿದೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟೇಸ್ಟಿಯಾದ ragi dosa ರೆಡಿಯಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ರಾಗಿ ತುಂಬಾ ನ್ಯೂಟ್ರಿಷಿಯಸ್, ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನ ಕೊಡೋದಲ್ಲದೆ ನಿಮ್ಮ ಹೊಟ್ಟೆಯನ್ನ ಆದಷ್ಟು ತುಂಬಿ ಇರುವ ಹಾಗೆ ಮಾಡುತ್ತೆ. ಹಾಗೆ ಹೆಲ್ದಿ ಕೂಡ ಹೌದು, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ತರಕಾರಿಯನ್ನ ಆಡ್ ಮಾಡಿರೋದ್ರಿಂದ ಅದು ಎಕ್ಸ್ಟ್ರಾ ಫ್ಲೇವರ್ನ, ಎಕ್ಸ್ಟ್ರಾ ಟೇಸ್ಟ್ನ ಆಡ್ ಮಾಡುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. Once again, thanks for watching.